Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 47. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಬಟ್ಟೆ ಬದಲಿಸಿ ಹೊರ ಬಂದು ನೋಡಿದ್ರೆ ಅಪ್ಪ ಮಗಳು ಆಟ ಆಡುವುದನ್ನು ನೋಡಿ ಹಾಗೆ ಸುಮ್ಮನೆ ನಿಂತಳು. ಮುಂದೆ ಧರಿತ್ರಿ ಅದ್ವೈತ್ ಮಗು ಜೊತೆ ಆಟವಾಡುತ್ತಾ ಇಬ್ರು ನಗುವುದನ್ನು ನೋಡಿ ಹಾಗೆ ನಿಂತಿದ್ಲು. ಅದ್ವೈತು ಇವಳ ಕಡೆ ನೋಡಿ ಏನಾದರೂ ಮರ್ತೀಯಾ ಎಂದ. ಧರಿತ್ರಿ ಇಲ್ಲ ಎನ್ನುವಂತೆ ಕತ್ತಾಡಿಸಿ ಕಿಚನ್ಗೆ ಹೋಗ್ತಾಳೆ. ಅಲ್ಲಿ ಯಾವಾಗಲೂ ಅವನು ತರುವಂತೆ ಹಬ್ಬದ ಐಟಮ್ಗಳನ್ನು ತಂದಿಟ್ಟಿದ್ದ. ಅದನ್ನು ನೋಡಿ ಮೊದಲೆಲ್ಲ ತಾವಿಬ್ರು ಹಬ್ಬದಲ್ಲಿ ಹೇಗೆ ಆಚರಿಸುತ್ತಿದ್ದೋ ಎಂದು ನೆನೆದ್ಲು. ಅದ್ವೈತ್ಗಾಗಿ ಧರಿತ್ರಿ ಕಷ್ಟ ಆದರೂ ಬೇಗ ಬೇಗ ಕೆಲಸ ಮಾಡೋಳು. ಅದ್ವೈತ್ ಚಿನ್ನಮ್ಮ ಆಯ್ತಾ ಆಯ್ತಾ ಅನ್ನೋನು. ಅವನು ಹೊಟ್ಟೆ ಹಶ್ವನ್ನ ತಡೀತಿರ್ಲಿಲ್ಲ. ಅದರಲ್ಲೂ ಯುಗಾದಿ ಹಬ್ಬ ಬಂದರೆ ಧರಿತ್ರಿ ಅರ್ಧ ದಿನ ಅವನ ಜೊತೆನೇ ಕಳಿಬೇಕಿತ್ತು. ಅವನಿಗೆ ಮೈಗೆಲ್ಲ ಎಣ್ಣೆ ಹಚ್ಚಿ ಅವನು ಸ್ನಾನ ಮಾಡುವವರೆಗೂ ಚಿನ್ನಮ್ಮ ಚಿನ್ನಮ್ಮ ಅಂತ ಕರೀತಲೇ ಇರೋನು. ಅದಕ್ಕೆ ಧರಿತ್ರಿ ಆವತ್ತು ಬೇಗ ಎದ್ದು ದೇವರ ಕೆಲಸ ಮುಗಿಸಿ ಇಂದಿನ ದಿನಾನೇ ಒಬ್ಬಟ್ಟಿಗೆ ರೆಡಿ ಮಾಡಿ ಫ್ರಿಜ್ನಲ್ಲಿ ಇಟ್ಟುಕೊಳ್ಳೋಳು. ಅಷ್ಟು ತಲೆ ತಿಂದಿದ್ದ ಅದ್ವೈತ. ಧರಿತ್ರಿ ಅದನ್ನು ನೆನೆದು ಒಂದು ನಿಟ್ಟುಸಿರು ಬಿಟ್ಟು ಬೇಗ ಎಂದಿನಂತೆ ಹಬ್ಬದ ಅಡುಗೆ ತಯಾರಿ ಮಾಡ್ತಿದ್ಲು. ಅದ್ವೈತ್ ಮಗು ಕೈಯಲ್ಲಿ ಫೋನ್ ಕೊಟ್ಟು ಧರಿತ್ರಿಗೆ ಹೆಲ್ಪ್ ಮಾಡೋಕೆ ಬರ್ತಾನೆ. ಧರಿತ್ರಿ ಏನು ಬೇಡ ಎಂದರೂ ಅವನೇ ಮೈದಾ ಹಿಟ್ಟು ಕಲಿಸ್ಕೊಟ್ಟು ವಡೆಕಾಳು ರುಬ್ಬಿರೋದನ್ನು ಎಣ್ಣೆಯಲ್ಲಿ ಬಿಟ್ಟು ಹೆಲ್ಪ್ ಮಾಡ್ತಿದ್ದ. ಅವಳು ಒಬ್ಬಟ್ಟು ತಟ್ಟಿದ್ರೆ ಇವನು ಬೇಯಿಸ್ಕೊಟ್ಟ. ಅವನ ಕಣ್ಣು ಧರಿತ್ರಿ ಮೇಲೆ ಇದ್ರೂ ಅವಳಿಗೆ ಕಷ್ಟ ಆಗಬಾರ್ದು ಎಂದು ಕೆಲಸ ಮಾಡಿಕೊಡುತ್ತಾ ಮೌನವಾಗಿರುವ ಹುಡುಗಿನ ಆಗಾಗ ಚಿನ್ನಮ್ಮ ಇಷ್ಟು ಸಾಕಾ, ಇಲ್ಲ ಇನ್ನೂ ಬೇಯಿಸ್ಬೇಕಾ ಎಂದು ಮಾತಾಡಿಸುವ ಪ್ರಯತ್ನ ಮಾಡ್ತಾನೆ. ಅವಳು ಇಲ್ಲ ಸಾಕು ಅಷ್ಟೇ, ಬೇರೇನು ಮಾತಾಡ್ತಿರ್ಲಿಲ್ಲ ಅವನ ಬಳಿ. ಕೊನೆಗೂ ಹಬ್ಬದ ಅಡಿಗೆ ಮಾಡಿದ ಇಬ್ಬರು ಊಟಕ್ಕೆ ಹುಡುಗ ಪ್ಲೇಟ್ ಹಾಕಿದ್ರೆ ಹುಡುಗಿ ಬಂದು ಬಳಸ್ತಾಳೆ. ಮಗುಗೆ ತಾನೇ ತಿನ್ನಿಸುವ ಅದ್ವೈತ್ಗೆ ಧರಿತ್ರಿ ಕೈ ತುತ್ತು ತಿನ್ನುವ ಆಸೆ. ಬಟ್ಟು ಹುಡುಗಿ ಕೇಳಿದ್ರೆ ಕೊಡ್ತಾಳ? ಮಗುಗೆ ಊಟ ಮಾಡಿಸಿ ಕೈ ತೊಳೆಯಲು ಹೋದ ಹುಡುಗ ಅವಳ ಕೈ ತುತ್ತಿಗಾಗಿ ಅಲ್ಲೇ ಇದ್ದ ಬಿಸಿ ಎಣ್ಣೆಗೆ ಬೆರಳೆಜ್ಜಿದ. ಬಿಸಿ ಎಣ್ಣೆ ಬೆರಳೇನೋ ಹಿಟ್ಟು ಬಿಟ್ಟ, ಆದರೆ ನೋವು ಯಾರಪ್ಪನ ಮನೆದು, ಅದು ಉರಿಯೋಕೆ ಶುರುವಾಯಿತು.
ಎಂದು ನೋವಲ್ಲಿ ಬೆರಳೆಳೆದು ನೀರು ಬಿಡ್ತಿದ್ದ. ಆ ನೀರು ಎಣ್ಣೆಗೆ ಹಾರಿ ಚಿಟ್ರಪಟ್ರ ಅನ್ನೋದು ಕೇಳಿ ದರಿದ್ರಿ ಹುಷಾರು, ಬಿಸಿ ಎಣ್ಣೆ ಇದೆ ಎಂದಳು. ಅದ್ವೈತ್ ಆ ಒಂದು ಪ್ರೀತಿ ತುಂಬಿದ ಮಾತಿಗಲ್ಲವೇ ತಾನೇ ನೋವು ಮಾಡಿಕೊಂಡಿದ್ದು. ಮಗು ಅವನನ್ನು ನೋಡಿ ಡ್ಯಾಡಿ ಕೈ ಚುಟ್ಟುತ್ತಾ ಎಂದಿದ್ದು ನೋಡಿ ದರಿದ್ರ ಊಟ ಬಿಟ್ಟು ಬಂದು ನೋಡಿದ್ರೆ ಬೆಳ್ಳಾಗಿರುವ ಬೆಳ್ಳು ಸುಟ್ಟು ಕೆಂಪಾಗಿದೆ. ಅದನ್ನು ನೋಡಿ ಹುಷಾರಾಗಿ ನೋಡಿಕೊಂಡು ಕೈ ತೊಳೆಯೋದಲ್ವಾ ಎಂದು ಕೊಬ್ಬರಿ ಎಣ್ಣೆ ತಂದು ಹಚ್ಚಿ ಮನೆಯಲ್ಲಿ ಎಲ್ಲೋ ಬರ್ನಲ್ಲಿತ್ತು ಎಂದು ಸೀದಾ ತಾನು ಮೊದಲು ಫಸ್ಟ್ ಏಡ್ ಬಾಕ್ಸ್ ಇಡುತ್ತಿದ್ದ ಜಾಗದಲ್ಲಿ ಹುಡುಕಿ ತಂದು ಅದರಲ್ಲಿ ಇದ್ದ ಬರ್ನಲ್ ಎಕ್ಸ್ಪೈರಿ ಆಗಿದೆಯಾ ಎಂದು ನೋಡಿ ಬರ್ನಲ್ನ ನಿಧಾನಕ್ಕೆ ಅವನ ಕೈ ಹಿಡಿದು ಗಾಳಿ ಊದುತ್ತಾ ಅದನ್ನು ಹಚ್ಚಿದ್ಲು. ಆದರೆ ಅದ್ವೈತ್ಗೆ ತನ್ನ ಬೆರಳು ನೋವು ಲೆಕ್ಕನೇ ಇಲ್ಲ. ಅವನು ಬಯಸಿದ್ದು ಇದೇ ಪ್ರೀತಿಗೆ ಅಲ್ವಾ? ಇದೇ ಪ್ರೀತಿಗಾಗಿ ಅವನು ಹಂಬಲಿಸ್ತಿರುವುದು. ದರಿದ್ರಿ ಬನ್ನಿ ಎಂದು ಟೇಬಲ್ ಮೇಲೆ ಕೂರಿಸಿ ತಾನೇ ಒಬ್ಬಟ್ಟು ಕಲಸಿ ಅವನಿಗೆ ತಿನ್ನಿಸಿ, ಪಲ್ಯ ಕೊಡ್ಲಾ, ಇನ್ನೂ ಸ್ವಲ್ಪ ತುಪ್ಪ ಕೊಡ್ಲಾ, ಹಾಲು ಕಲಿಸ್ಲಾ ಇನ್ನೂ ಸ್ವಲ್ಪ ಎಂದು ಕೇಳುತ್ತಾ ಊಟ ಮಾಡಿಸ್ತಿದ್ರೆ, ಇನ್ನೊಂದು ಕಡೆ ಮುದ್ದು ಮಗು ಯಶ್ಕ ಕೂಡ ತನ್ನ ತಂದೆಗೆ ಇಂದು ಅಮ್ಮನಾಗಿದ್ದಾಳೆ. ಅದು ಕೂಡ ಅವನಿಗೆ ತುತ್ತು ಕೊಡ್ತಿತ್ತು. ಅದ್ವೈತ್ ಮನದಲ್ಲೇ ಎಷ್ಟೋ ಸಮಯ ದರಿದ್ರಿ ಬಿಟ್ಟೋದ ಮೇಲೆ ಕೆಲಸದ ಒತ್ತಡದಲ್ಲಿ ಹಸಿವಿನಲ್ಲೇ ಮಲಗೋನು. ಅವನಿಗೆ ಯಾರಾದರೂ ಊಟ ಕೊಟ್ಟರೆ ಸಾಕು ಎನಿಸೋದು ಆ ಸಮಯದಲ್ಲಿ. ಇನ್ನು ಹುಷಾರಿಲ್ಲದಿದ್ದಾಗ, ಅವನಿಗೆ ಊಟ ಮಾಡಲು ಶಕ್ತಿ ಇಲ್ಲದಿದ್ದಾಗ ಯಾರಾದರೂ ನನಗೆ ತಿನ್ನಿಸ್ಬಾರ್ದಾ ಎಂದು ಕಣ್ಣೀರಾಕಿದ್ದು ಉಂಟು. ದರಿದ್ರಿ ಇದ್ದಾಗ ಹಾಗೆಲ್ಲ ತಾನು ಕೇಳದೆ ಅವಳೇ ಇವನನ್ನು ಹರಿದು ಒತ್ತಾಯ ಮಾಡಿ ಊಟ ಮಾಡಿಸಿ ಮಲಗಿಸ್ತಿದ್ಲು. ಅವಳು ಬಿಟ್ಟೋದ್ಮೇಲೆ ಅವನು ಬೇಕು ಎಂದರೂ ಕೊಡೋರು ಯಾರೂ ಇರಲಿಲ್ಲ ಎಂದು ಕಣ್ತುಂಬಿದ. ದರಿದ್ರಿ ಯಾಕೆ ಇನ್ನೂ ನೋವಿದ್ಯಾ ಎಂದಳು ಅವನನ್ನೇ ನೋಡ್ದ. ಅದ್ವೈತ್ ಹ್ಞೂ ಎಂದ. ಆದರೆ ಅವನ ನೋವು ಮನಸ್ಸಿನದು, ದೇಹದಲ್ಲ. ಮನದಲ್ಲೇ ಜೀವನದಲ್ಲಿ ಬೆಲೆ ಕಟ್ಟೋಕೆ ಆಗದ ಪ್ರೀತಿ ಅಂದರೆ ಅದು ಎತ್ತ ತಾಯಿದು, ಮತ್ತೊಂದು ಕೈ ಹಿಡಿದ ಹೆಂಡತಿದು ಅಂತಾರೆ. ಆದರೆ ನನ್ನ ಜೀವನದಲ್ಲೇ ನನ್ನ ಹೆಂಡತಿನೇ ಮೊದಲು ಕೊನೆ ಎಂದು ಇವತ್ತು ನನ್ನ ಕಣ್ಣಿಗೆ ಇಬ್ಬರು ತಾಯಿ ರೂಪದಲ್ಲಿ ಕಾಣ್ತಿದ್ದಾರೆ. ನನ್ನ ಪುಟ್ಟ ಮಗಳು ಕೂಡ ತುತ್ತಿರೋದನ್ನು ನೋಡಿ ಅದ್ವೈತ್ ತುಂಬಿದ ಕಣ್ಣು ಹನಿ ಜಾರಿತು. ಮಗಳು ಕಣ್ಣೊರೆಸಿ, ಡ್ಯಾಡಿ ಯಾಕೆ ಅಳ್ತಿದ್ಯಾ, ಉಪ್ಪು ಮಾಡ್ಲಾ ಎಂದು ಅವನ ಕೈಗೆ ಗಾಳಿ ಊದ್ತಿದ್ರೆ, ಆದರೆ ದರಿದ್ರಿಗೆ ಅವನ ಕಣ್ಣೀರಿನ ಹಿಂದಿರುವ ನೋವು ಅರ್ಥ ಆಗಿತ್ತು. ಅವಳೇನು ಮಾತಾಡಿಲ್ಲ. ಇನ್ನೂ ಸ್ವಲ್ಪ ಬಡಿಸ್ಕೊಂಡು ಬರ್ತೀನಿ ಎಂದು ಕಿಚನ್ ಒಳಗೋದವಳ ಕಣ್ಣು ತುಂಬಿತು. ಅವನ ನೋವು ನೋಡಲಾಗದೆ ಇವಳು ಅಳುತ್ತಿದ್ದ ಹುಡುಗಿ ಈಗ ಇವಳು ತುತ್ತು ಹಿಡಿದ್ರೆ ಹುಡುಗ ಕಣ್ಣು ತುಂಬಿದ್ರೆ ದರಿದ್ರಿ ತಾನೇ ಹೇಗೆ ಸುಮ್ಮನಿರೋಕೆ ಸಾಧ್ಯ?
ತನ್ನ ಕಣ್ಣೀರನ್ನು ಒರೆಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಸಿ ತಾನು ಊಟ ಮಾಡಿ ಪಾತ್ರೆ ತೊಳೆಯುತ್ತಿದ್ದ ಹುಡುಗಿ ನೋಡಿ ಟಿವಿ ಆನ್ ಮಾಡಿ ಮಗಳನ್ನ ಮಲಗಿಸ್ತಾ ಕೂತಿದ್ದ ಅದ್ವೈತ್. ದರಿತ್ರಿ ಎಲ್ಲ ತೊಳೆದು ಸ್ವಲ್ಪ ರೆಸ್ಟ್ ಮಾಡಿ ಎಂದು ಮಗುನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಎಂದಿನಂತೆ ದೂರ ಮಲಗಿದ ಹುಡುಗಿ ನೋಡಿದ ಅದ್ವೈತ್ ಬಾಗಿಲಲ್ಲೇ ನಿಂತು, ನಿನ್ನ ಪ್ರೀತಿ ನನಗೆ ವಾಪಸ್ ಸಿಕ್ಕರೆ ಅಷ್ಟೇ ಸಾಕು ಕಣೋ ಚಿನ್ನಮ್ಮ, ಇನ್ನೇನು ಬೇಡ. ಅಷ್ಟು ಪ್ರೀತಿಗಾಗಿ ಇಷ್ಟು ದಿನ ಎಷ್ಟು ಕೊರಗಿದ್ದೆ ಅನ್ನೋದು ನನಗೆ ಮಾತ್ರ ಗೊತ್ತು ಎಂದು ತಾನು ಮಗು ಪಕ್ಕ ಮಲಗ್ದ. ದರಿತ್ರಿ ಬೆಳಿಗ್ಗೆನೆ ನಿದ್ದೆ ಇಲ್ಲದೆ ಬೆಂಗಳೂರಿಂದ ಬಂದಿದ್ಲು. ಇಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಮಲಗಿದ್ದ ಹುಡುಗಿ ನೋಡಿ ಮಗುನ ಗೋಡೆ ಕಡೆ ಮಲಗಿಸಿ ಅವಳ ಸಮೀಪ ಮಲಗಿದ ಅದ್ವೈತ್ ಅವಳ ಮಗುವನ್ನೇ ನೋಡುತ್ತಾ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಕಣೋ ಚಿನ್ನಮ್ಮ ಎಂದು ಮೆಲ್ಲಗೆ ಅವಳ ನೆತ್ತಿಗೆ ಮುತ್ತಿಟ್ಟು ಅವಳ ಕೈ ತೆಗೆದುಕೊಂಡು ತನ್ನ ಸೊಂಟ ಬಳಸಿಕೊಂಡು ತಾನು ಅವಳ ನಡು ಬಳಸಿ ಮಲಗ್ದ. ಸುಮಾರು ಸಮಯ ಕಳೆದ ಮೇಲೆ ಹುಡುಗಿಗೆ ಎಚ್ಚರ ಆಗಿ ನೋಡಿದ್ರೆ ಮಗು ಗೋಡೆ ಕಡೆ ಇದೆ. ಅದ್ವೈತ್ ಮೇಲೆ ತನ್ನ ಕೈ ಇದೆ. ಅದ್ವೈತ್ ಕೈ ಅವಳ ನಡು ಬಳಸಿರೋದನ್ನು ನೋಡಿ ಸುಮ್ಮನೆ ಅದ್ವೈತ್ ಮುಖ ನೋಡಿ ಎಷ್ಟು ಸೊರ್ಗೋಗಿದ್ದಾರೆ ಎಂದು ಅವನ ಕೈ ಸುಟ್ಟಿದ್ದಾರ ಬಗ್ಗೆ ಯೋಚಿಸಿ ಎಣ್ಣೆ ಸೌಂಡ್ ಮಾಡಿದ್ದು ಇವರು ಟ್ಯಾಪ್ ಆನ್ ಮಾಡಿದಾಗ ಆಗ ಇವ್ರ ಕೈ ಸುಟ್ಟಿರೋಕೆ ಸಾಧ್ಯ ಇಲ್ಲ ಎಂದು ಇವರೇ ಬೇಕು ಅಂತ ಎಂದು ತನ್ನ ತುಟಿ ಹೊಳೆ ಮಾಡಿ ಬೇಕೆಂದೇ ಸುಟ್ಕೊಂಡ್ರ, ಆದರೆ ಯಾಕೆ ನಾನು ಊಟ ಮಾಡಿಸ್ಲಿ ಅಂತನ ಎಂದುಕೊಂಡು ತಾನು ಹಿಂದೆ ಇವರ ಕೈ ತುತ್ತಿಗಾಗಿ ನಾಟಕ ಮಾಡ್ತಿದ್ದಿದ್ದು ನೆನಪಾಯ್ತು. ದರಿತ್ರಿ ಅದ್ವೈತ್ಗೆ ತಿನ್ನಿಸಿ ಎಂದರೆ ಮೊದಲೆಲ್ಲ ತಿನ್ನಿಸ್ತಿದ್ದ, ಬಟ್ಟು ಮಗು ಆದಮೇಲೆ ತಿನ್ನಿಸಿ ಅಂದರೆ ಚಿನ್ನಮ್ಮ ಪ್ಲೀಸ್, ನಾನು ಸುಸ್ತಾಗಿದ್ದೇನೆ, ನೀನು ಊಟ ಮಾಡು ಎನ್ನುತ್ತಿದ್ದ. ಆಗ ದರಿತ್ರಿ ಬೇಕೆಂದೇ ತನ್ನ ಕೈಯ ಮೇಲಿನ ಸ್ಕಿನ್ ಚಾಕುಯಿಂದ ಕಟ್ ಮಾಡಿಕೊಂಡು ಬ್ಯಾಂಡೇಜ್ ಹಾಕಿಕೊಂಡು ಊಟ ಮಾಡೋಕ್ಕೆ ಆಗ್ತಿಲ್ಲ ಎನ್ನುತ್ತಿದ್ಲು. ಆಗ ಅದ್ವೈತ್ ನಿನಗೆ ನೋಡಿಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಎಂದು ಬೈಕೊಂಡೆ ಊಟ ಮಾಡಿಸ್ತಿದ್ದ. ಅದನ್ನು ನೆನೆದು ದರಿತ್ರಿ ಒಮ್ಮೊಮ್ಮೆ ಬೇಕು ಎನಿಸಿದಾಗ ಸಿಗದಿದ್ದ ಪ್ರೀತಿ ಈಗ ಬೇಡ ಎಂದರೂ ಮತ್ತೆ ಮತ್ತೆ ಹುಡುಕಿ ಬರುತ್ತೆ ಎಂದುಕೊಂಡು ಅವನ ಕೈ ಸರಿಸಿ ತಾನು ಮೇಲೆ ಎಳೆದು ನೋಡ್ತಾಳೆ. ಅದ್ವೈತ್ ನಿತ್ಯ ಕಣ್ಣಲ್ಲೇ ಅವಳನ್ನ ತನ್ನ ಬರ ಸೆಳೆದುಕೊಂಡು ಇನ್ನೂ ಬಿಗಿಯಾಗಿ ತಪ್ಪಿದ್ದು ನೋಡಿ ಹುಡುಗಿ ಎದೆ ಬಡಿತ ಜೋರಾಗಿತ್ತು. ಸುಮಾರು ಒಂದು ವರ್ಷ ಅದ್ವೈತಿಂದ ದೂರ ಇದ್ದ ಹುಡುಗಿಗೆ ಅವನ ಸಮೀಪ ಅವನ ಬಿಸಿ ಉಸಿರು ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ. ದರಿತ್ರಿ ತನ್ನ ಕಣ್ಣು ಮುಚ್ಚಿ ಅವನ ಕೈ ದೂಡಿ ಮೇಲೆದ್ದು ಅಲ್ಲಿ ನಿಲ್ಲದೆ ಹೊರಗೆ ಬಂದ್ಲು. ಅದ್ವೈತ್ ಅವಳು ದೂಡಿದ್ದಕ್ಕೆ ಎಚ್ಚರವಾಗಿ ಕಣ್ಣು ಬಿಟ್ಟು ನೋಡಿದ್ರೆ ಅಲ್ಲಿ ದರಿತ್ರಿ ಇರಲಿಲ್ಲ. ಅಲ್ಲೇ ಸೋಫಾದಲ್ಲಿ ದರಿತ್ರಿ ಕಣ್ಣು ಮುಚ್ಚಿ ಕೂತಿದ್ದ ಹುಡುಗಿ ನೋಡಿ ಅದ್ವೈತ್ ಹೋಗಿ ಅವಳ ಮಡಿಲಿಗೆ ತಲೆ ಇಟ್ಟ. ಏನೋ ಭಾರ ಎನಿಸಿತು ನೋಡಿ ದರಿತ್ರಿ ಪಾಪು ಬಂತ ಎಂದು ಕಣ್ಬಿಟ್ಟ ಹುಡುಗಿ ಕಣ್ಣಿಗೆ ಅದ್ವೈತ್ ಮುಖ ನೋಡಿ ಏನೋ ಹೇಳೋಕ್ಕೆ ಬಾಯಿ ತೆರೆಯೋ ಮುನ್ನ ಅದ್ವೈತ್, ಪ್ಲೀಸ್ ಚಿನ್ನಮ್ಮ, ಸ್ವಲ್ಪ ಹೊತ್ತು ಇಲ್ಲಿ ಮಲಗ್ತೀನಿ ಎಂದು ತಟ್ಟು ಎಂದು ಅವಳ ಕೈ ತೆಗೆದು ಅವನ ಕೆನ್ನೆಗೆ ಸೋಕಿಸಿದ್ರೆ ಹುಡುಗಿದು ನೋ ರೆಸ್ಪಾನ್ಸ್. ಅದ್ವೈತ್ ಅವಳ ರೆಸ್ಪಾನ್ಸ್ ಇಲ್ಲದನ್ನು ನೋಡಿ ತಾನೇ ಅವಳ ಕೈ ಹಿಡಿದು ತಟ್ಟಿಕೊಳ್ಳುತ್ತಾ ನಿಧಾನಕ್ಕೆ ನಿದಿರೆಗೆ ಜಾರಿದ. ಅವನು ನಿದ್ರೆಗೆ ಜಾರಿದಂತೆ ಅವನ ಕೈ ಗ್ರಿಪ್ ಸಡಿಲವಾಗಿ ಧರಿತ್ರಿ ಕೈ ಬಿಟ್ಟಿತ್ತು. ಈಗ ಧರಿತ್ರಿ ಕೈ ಅವನ ಕೆನ್ನೆ ಸೋಕ್ತಿದೆ. ಹುಡುಗ ನಿದ್ದೆಗೆ ಜಾರಿದ್ದಾನೆ. ಧರಿತ್ರಿ ನಿಧಾನಕ್ಕೆ ಅವಳ ಕೈ ತೆಗೆದು ಸುಮ್ಮನೆ ಕೂತವಳು ಅವನ ಮುಖ ನೋಡಿ ನೋವಾಯಿತು. ಸ್ವಲ್ಪ ಸಮಯ ಬಿಟ್ಟು ಅವಳೇ ಅವನ ತಲೆ ಸವರಿ ನಿಧಾನಕ್ಕೆ ತಟ್ಟೋಕೆ ಶುರು ಮಾಡಿದ್ಲು. ಎಂದಿನಂತೆ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.